ಸದಾ ಚಳಿಯಲ್ಲೇ ಇರ್ತಕ್ಕಂತಹ ಕಾಶ್ಮೀರಕ್ಕೆ ಭಯೋತ್ಪಾದನೆಯ ಬಿಸಿಯನ್ನು ಮುಟ್ಟಿಸಿದವರು ಯಾರು?
ಐದು ಸಾವಿರ ಪಠಾಣ ಸೇನೆಯನ್ನ ಕಾಶ್ಮೀರದ ಮೇಲೆ ಯುದ್ಧಕ್ಕೆ ಕಳಿಸಿಬಿಡುತ್ತೆ.
ತಾಯಿ ಶಾರದೆ ಇರ್ತಕ್ಕಂತಹ ಈ ಕ್ಷೇತ್ರ ಭಾರತದ ಭೂಮಿಯ ನಿಲುವೇ ಇಲ್ಲ.
ಇದರನ್ನ ಪರ್ಷಿಯಾ, ಮಧ್ಯ ಏಷ್ಯಾಗಳಿಂದ ಕರೆಸಿಕೊಂಡು ಮತಾಂತರವನ್ನು ಬೇರೆದೇ ರೀತಿಯಲ್ಲಿ ಶುರು ಮಾಡಿದರು.
ನೋಡ ನೋಡುತ್ತಿದ್ದಂತೆ ಕಾಶ್ಮೀರದಾದ್ಯಂತ ದೊಡ್ಡ ದೊಡ್ಡ ಮಸೀದಿಗಳು ಎದ್ದು ನಿಂತವು.
ಅಲ್ಲಿ ಲೆಕ್ಕವಿಲ್ಲದಷ್ಟು ದೇವಾಲಯಗಳ ವಿನಾಶವಾಗಿ ಹೋಯಿತು. ಅದೆಷ್ಟೋ ಜನರ ಬದುಕು ಕೊನೆಯಾಯಿತು.
ಎಲ್ಲಿದ್ರು ಮಹಾತ್ಮ
ಮಹಾತ್ಮ ಗಾಂಧೀಜಿ ತಕ್ಷಣ ಓಡಿ ಬಂದವರೇ ಉಪವಾಸ ಕುಳಿತುಬಿಡ್ತಾರೆ.
ಅವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂತಹ ಶ್ರೀಯುತ ಜವಾಹರ್ಲಾಲ್ ನೆಹರು ರವರು ಮಾಡಿದ ಒಂದು ತಪ್ಪು ಇವತ್ತಿಗೂ kashmira ಸಂಪೂರ್ಣವಾಗಿ ನಮ್ಮ ಜೊತೆ ಬೆರೆಯೋದಕ್ಕಾಗಲೇ ಇಲ್ಲ.
ಇಷ್ಟೆಲ್ಲ
ಆದ್ಮೇಲೆ ಬೆಳೀತಾ ಬೆಳೀತಾ kashmira ಸಂಪೂರ್ಣವಾಗಿ ಧರ್ಮದ ಆಧಾರಿತದ ಮೇಲೆ ನಿಂತು ಬಿಡುತ್ತೆ. ಮುಸಲ್ಮಾನ್ ಯುವಕರುಗಳಿಗೆ ತಲೆಗೆ ಮತಾಂಧತೆ, ಧರ್ಮಾಂಧತೆಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತುಂಬೋದಕ್ಕೆ ಶುರು ಮಾಡ್ತಾರೆ.
ಹಿಂದೂಗಳ
ಮನೆ ಮೇಲೆ ಕಲ್ಲು ತೂರಾಟವನ್ನ ಶುರು. ಯಾರು ದೂರದ ಊರಿಂದ ಬಂದವರಲ್ಲ, ಎಲ್ಲ ಜೊತೆಯಲ್ಲೇ ಇದ್ದವರು, ಜೊತೆಯಲ್ಲೇ ಬೆಳೆದವರು.
ಮಾಡ್ತಾರೆ.
ದೇಹವೆಲ್ಲ ರಕ್ತ ಸಿಕ್ತವಾಗಿರುತ್ತೆ. ದೇಹದ ಯಾವುದೇ ಮೂಲೆಯಲ್ಲಿ ನೋಡಿದ್ರೂ ಬರೀ ಚಾಕುವಿನ ಗುರುತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ನಡೆದಿದೆ. ಇದಕ್ಕಿಂತ ದೊಡ್ಡ ದೊಡ್ಡ ಘಟನೆಗಳು ನಡೆದಿದೆ. ನನ್ಗೆ ಇದನ್ನೇ ಹೇಳೋದಕ್ಕಾಗ್ತಾ ಇಲ್ಲ. ಬೇರೆ ಊರಲ್ಲೇ ಉಳ್ಕೊಂಡಿದ್ದಾರೆ. ಇನ್ನೂ ಅವ್ರ ಊರಿಗೆ ಅವರುಗಳು ವಾಪಸ್ ಬರೋದಕ್ಕಾಗಿಲ್ಲ. ಮೂವತ್ತೈದು ವರ್ಷಗಳಾಯ್ತು ಈ ರೀತಿ ಘಟನೆ ನಡೆದು. ಧರ್ಮದ ಹೆಸರನ್ನ ಕೇಳ್ತಾ ಕೇಳ್ತಾ ಕೊಂದಿದ್ದು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ hemanth c shekhar. ಇವತ್ತು ಒಂದು ಪ್ರದೇಶದ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡೋದಕ್ಕೋಸ್ಕರ ಬಂದಿದ್ದೀನಿ. ಅಂದಹಾಗೆ ಆ ಪ್ರದೇಶ ನಮ್ಮ kashmira. kashmira ಅಂತಿದ್ದ ಹಾಗೆ ನಮಗೆಲ್ಲ ಏನ್ ನೆನಪಾಗುತ್ತೆ? ಸದಾಕಾಲ ಹಿಮದ ಆವೃತ್ತಿಯಾಗಿರ್ತಕ್ಕಂತಹ ಸುಂದರವಾದಂತಹ ಪರ್ವತಗಳು, ಚಳಿಯಲ್ಲೇ ಇರ್ತಕ್ಕಂತಹ ಪ್ರದೇಶ. ಅಷ್ಟೇ ಅಲ್ಲ, ಭಯೋತ್ಪಾದನೆ ಧರ್ಮಾಂಧತೆಯನ್ನ ತಲೆಯಲ್ಲಿ ಇಟ್ಕೊಂಡಿರ್ತಕ್ಕಂತಹ ಅನೇಕ ಜನರ ವಾಸಸ್ಥಾನ. ಭಾರತದಲ್ಲೇ ಇದ್ಕೊಂಡು ಭಾರತದ ವಿರುದ್ಧ ಕೆಲಸ ಮಾಡುವವರ ವಾಸಸ್ಥಾನ ಸಹ ಇದೇ kashmira. ಇಷ್ಟು ಸುಂದರವಾಗಿರ್ತಕ್ಕಂತಹ ಕಾಶ್ಮೀರಕ್ಕೆ ಈ ಪರಿಸ್ಥಿತಿ ಬರೋದಕ್ಕೆ ಕಾರಣ ಏನು? ಸದಾ ಚಳಿಯಲ್ಲೇ ಇರ್ತಕ್ಕಂತಹ ಕಾಶ್ಮೀರಕ್ಕೆ ಭಯೋತ್ಪಾದನೆಯ ಬಿಸಿಯನ್ನು ಮುಟ್ಟಿಸಿದವರು ಯಾರು? ಬನ್ನಿ, ಕಾಶ್ಮೀರದ ಇಂಚಿಂಚು ಕಥೆಯನ್ನ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ತಪ್ಪದೆ ನೋಡಿ. ಕಾಶ್ಮೀರದ ಕಥೆಯನ್ನ ಶುರು ಮಾಡೋಣ. ಕ್ಷಮಿಸಿ, ಕಾಶ್ಮೀರದ ವ್ಯಥೆಯನ್ನ ಶುರು ಮಾಡೋಣ.
ಈ ಭರತ ಭೂಮಿಗೆ ಸಹಸ್ರ ವರ್ಷಗಳ ಇತಿಹಾಸವಿದೆ. ಲೆಕ್ಕವಿಲ್ಲದಷ್ಟು ಪುರಾಣದ ಕಥೆ ಇದೆ. ಪ್ರತಿ ಪ್ರದೇಶವೂ ಹಿಂದೂ ದೇವರುಗಳ ಕಥೆಯೊಂದಿಗೆ ಬೆರೆತಿದೆ. ಹಾಗೆಯೇ ಈ ಕಾಶ್ಮೀರವೂ ಸಹ. ಪುರಾಣಗಳ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಈ ಪ್ರದೇಶದಲ್ಲಿ ಸತೀಸರ್ ಎಂಬ ಬೃಹತ್ ಸರೋವರವಿತ್ತು. ಈ ಸರೋವರದಲ್ಲಿ ಜಲೋದ್ಭವ ಎಂಬ ಬಲಿಷ್ಠ ರಾಕ್ಷಸ ವಾಸವಿದ್ದ. ಅವನಿಗೆ ನೀರಿನಲ್ಲಿದ್ದರೆ ಸಾವು ಬಾರದ ರೀತಿ ಬ್ರಹ್ಮದೇವನಿಂದ ವರವಿತ್ತು.
ಇದನ್ನ ಅರಿತುಕೊಂಡು ಆತ ಜನರ ಬಳಿ ಮಾಡಬಾರದ ಅನಾಚಾರಗಳನ್ನೆಲ್ಲ ಮಾಡ್ತಾ ಜನರಿಗೆ ಚಿತ್ರಹಿಂಸೆ ಕೊಡ್ತಿರ್ತಾನೆ. ಅದರಿಂದ ಬೇಸತ್ತ ಜನರು ಕಶ್ಯಪರ ಬಳಿ ಮೊರೆ ಹೋಗ್ತಾರೆ. ಕಶ್ಯಪರು ವಿಷ್ಣುದೇವನಿಗೆ ಈ ವಿಷಯವನ್ನೆಲ್ಲ ತಿಳಿಸಿ ಅವನ ಸಂಹಾರ ಮಾಡುವಂತೆ ಕೇಳ್ಕೊಳ್ತಾರೆ. ಸಾಕ್ಷಾತ್ ವಿಷ್ಣುದೇವ ಈ ಪ್ರದೇಶಕ್ಕೆ ಬರ್ತಾರೆ. ತನ್ನ ಸುದರ್ಶನ ಚಕ್ರದಲ್ಲಿ ದೂರದ ಪರ್ವತಗಳನ್ನೆಲ್ಲ ಕತ್ತರಿಸಿ ಈ ಸರೋವರಕ್ಕೆ ತಂದು ಹಾಕ್ತಾರೆ. ನೀರೆಲ್ಲ ಖಾಲಿ ಆದ್ಮೇಲೆ ಆ ಬಲಿಷ್ಠ ರಾಕ್ಷಸನ ವಧೆ ಆಗುತ್ತೆ. ಅದಾದ ಮೇಲೆ ಈ ಪ್ರದೇಶದ ನಿರ್ಮಾಣ ಕಾರ್ಯವನ್ನ ಕಶ್ಯಪರ ಕೈಗೆ ವಹಿಸಲಾಗುತ್ತೆ. ಕಶ್ಯಪರು ಈ ಪ್ರದೇಶವನ್ನ ಸುಂದರವಾಗಿ ನಿರ್ಮಾಣ ಮಾಡಿ ಇದಕ್ಕೆ kashmira ಅಂತ ಹೆಸರಿಡ್ತಾರೆ. ಇದರ ಜೊತೆಯಲ್ಲಿ ದೇವಾನುದೇವತೆಗಳು ಇಲ್ಲಿ ನಡೆದಾಡಿರೋ ಬಹಳಷ್ಟು ಕಥೆಗಳು ಸಹ ನಮ್ಮ ಕಣ್ಣಿಗೆ ಬೀಳುತ್ತೆ. ಅದರಲ್ಲಿ ಮುಖ್ಯವಾಗಿ ತಾಯಿ ಪಾರ್ವತೀ ದೇವಿ ಇಲ್ಲಿ ವಿತಸ್ತ ನದಿಯಾಗಿ ಹರಿಯೋದನ್ನ ನಾವು ಕಣ್ತುಂಬಿಕೊಳ್ಬೋದು. ಅಷ್ಟೇ ಅಲ್ಲ, ಜ್ಞಾನದೇವಿ, ಹಂಸ ಸ್ವರೂಪಿಣಿ ಶಾರದಾದೇವಿ ಬೇದಗಿರಿಯಲ್ಲಿರುವ ಸರೋವರದಲ್ಲಿ ವಿರಾಜಮಾನರಾಗಿರುವುದು ಸಹ ನಮ್ಮ ಕಣ್ಣಿಗೆ ಬೀಳುತ್ತೆ. ಅದಕ್ಕೆ ನಾವು ಈಗಲೂ ಶಾಲೆಯಲ್ಲಿ ಹೇಳೋದು, ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಅಂತ.
ಇವತ್ತು ಪ್ರತಿಯೊಬ್ಬ ಭಾರತೀಯನು ತಾಯಿ ಶಾರದೆಯನ್ನ ಇದೇ ರೀತಿ ನೆನಪು ಮಾಡ್ಕೊಳ್ತಾ ಇದ್ದಾನೆ. ದುರದೃಷ್ಟವಶಾತ್ ತಾಯಿ ಶಾರದೆ ಇರ್ತಕ್ಕಂತಹ ಈ ಕ್ಷೇತ್ರ ಭಾರತದ ಭೂಮಿಯಲ್ಲಿ ಇಲ್ಲವೇ ಇಲ್ಲ. ಅದು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಇವತ್ತು ಆ ದೇವಸ್ಥಾನದ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಈ ರೀತಿ ಇದೆ. ಅದಿರಲಿ, ಆಗಿನ ಕಾಲದಲ್ಲಿ ಅದೆಷ್ಟೋ ಜನ ವಿದ್ವಾಂಸರು ತಮ್ಮ ವಿದ್ಯಾಭ್ಯಾಸಕ್ಕೆ ಇದೇ ಸ್ಥಳಕ್ಕೆ ಹೋಗಿ ಬರ್ತಾ ಇದ್ರು. ಅನೇಕ ದೇವಾನು ದೇವತೆಗಳು ಓಡಾಡಿರ್ತಕ್ಕಂತಹ ಸ್ಥಳ ಇವತ್ತು ಈ ರೀತಿಯಾಗೋದಕ್ಕೆ ಕಾರಣ ಏನು? ಮುಸಲ್ಮಾನರ ಮೊದಲನೇ ದಾಳಿ ಶುರುವಾಗಿದ್ದು ಹದಿನಾಲ್ಕನೇ ಶತಮಾನದಲ್ಲಿ. ಅಲ್ಲಿಂದ ಈ ಕ್ಷೇತ್ರದ ಪರಿಸ್ಥಿತಿಯೇ ಬೇರೆ ರೀತಿ ಆಗೋಯ್ತು.
ಅದು ಹದಿನಾಲ್ಕನೇ ಶತಮಾನ. ಮೊದಲಿಗೆ ಇಲ್ಲಿಯ ಜನರನ್ನ ಒಕ್ಕಿಲೆಬ್ಬಿಸುವ ಕೆಲಸ ಶುರುವಾಗಿದ್ದು ಅಂದಿನಿಂದಲೇ. ಸುಲ್ತಾನ್ ಸಿಕಂದರ್ ಈತನನ್ನ ಬಟ್ಶಿಕನ್ ಅಂತಾನೆ ಕರಿತಾ ಇದ್ರು. ಹಾಗಂದ್ರೆ ವಿಗ್ರಹ ಭಂಜಕ ಅಂತ. ಇವನ ಕಾಲದಲ್ಲಿ ಲೆಕ್ಕವಿಲ್ಲದಷ್ಟು ದೇವಾಲಯಗಳ ವಿನಾಶವಾಗಿ ಹೋಯಿತು. ಅದೆಷ್ಟೋ ಜನರ ಬದುಕು ಕೊನೆಯಾಯಿತು. ಹಿಂದೂಗಳ ಗ್ರಂಥಗಳನ್ನೆಲ್ಲ ಡಲ್ ಸರೋವರಕ್ಕೆ ಎಸೆದು ಹಿಂದೂಗಳ ಮತಾಂತರ ಕೆಲಸಕ್ಕೆ ಈತ ಸಿದ್ಧನಾಗಿ ನಿಂತುಬಿಟ್ಟಿದ್ದ. ಇನ್ನ ಮುಂದೆ ಬಂದಂತಹ ಅಫ್ಘನ್ನರ ಕಾಲದಲ್ಲೂ ಸಹ ಕ್ರೌರ್ಯ ಮಿತಿಮೀರಿ ಹೋಗಿತ್ತು. ಇಷ್ಟೆಲ್ಲ ಆದರೂ ಇನ್ನೂ ಹಿಂದೂಗಳು ಕಾಯ ವಾಚ ಮನಸ ತಮ್ಮ ಧರ್ಮವನ್ನ ಬಿಡಲು ಸಿದ್ಧವಿರಲಿಲ್ಲ. ಆಗ ಮುಸಲ್ಮಾನ್ ರಾಜರು ಸೂಫಿ ಸಂತರನ್ನ ಪರ್ಷಿಯಾ, ಮಧ್ಯ ಏಷ್ಯಾಗಳಿಂದ ಕರೆಸಿಕೊಂಡು ಮತಾಂತರವನ್ನು ಬೇರೆದೇ ರೀತಿಯಲ್ಲಿ ಶುರು ಮಾಡಿದರು. ಸುಲ್ತಾನ್ ಸಿಕಂದರ್ ಕಾಲದಲ್ಲೇ ಬಂದಂತಹ ಸೈಯದ್ ಮೊಹಮ್ಮದ್ ಹಮ್ದಾನಿ ಒಂದು ಉದಾಹರಣೆ ಅಷ್ಟೇ. ಇವರು ಬಂದ ನಂತರ ಹಿಂದೂಗಳು ಹಾಗೂ ಮುಸ್ಲಿಮರಲ್ಲಿ ಬಹಳಷ್ಟು ಸಾಮ್ಯತೆ ಇದೆ ಅಂತ ಸಾರುತ್ತಾ ಹಿಂದೂ ಮುಸ್ಲಿಂ ಸೌಹಾರ್ದಯುತವಾಗಿ ಬದುಕುವುದೇ ಕಾಶ್ಮೀರಿಯತ್ ಅನ್ನುವ ಹೊಸ ಪರಿಭಾಷೆಯನ್ನ ಈ ಸೂಫಿ ಸಂತರು ಹುಟ್ಟಾಕ್ತಾರೆ.
ಕತ್ತಿಯ ಬರ್ಬರತೆಯ ಸೋಂಕೇ ಇಲ್ಲದ ಈ ಮಾದರಿ ಅವರು ಹರಿಸುತ್ತಿದ್ದ ನೆತ್ತರ ಹೊಳೆಯನ್ನ ಮರೆಮಾಚುವುದರಲ್ಲಿ ಯಶಸ್ವಿಯಾಗತೊಡಗಿತು. ನೋಡ ನೋಡುತ್ತಿದ್ದಂತೆ ಕಾಶ್ಮೀರದಾದ್ಯಂತ ದೊಡ್ಡ ದೊಡ್ಡ ಮಸೀದಿಗಳು ಎದ್ದು ನಿಂತವು. ತನಗೆ ಅರಿವೇ ಇಲ್ಲದಂತೆ ಹಿಂದೂ ಮುಸಲ್ಮಾನನಾಗತೊಡಗಿದ.
ಜಲೋದ್ಭವನೆಂಬ ರಾಕ್ಷಸನ ಅಂತ್ಯ ಏನೋ ಆಗಿತ್ತು, ಆದರೆ ಮತಾಂತರನೆಂಬ ರಾಕ್ಷಸ ಹುಟ್ಟಿದ್ದು ಅಲ್ಲಿ ಜನಗಳಿಗೆ ಗೊತ್ತೇ ಆಗಲಿಲ್ಲ. ಇದರ ಅನುಭವ ಅವರಿಗೆ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೇಳರ ದೇಶ ವಿಭಜನೆಯ ಸಮಯದಲ್ಲಿ. ಈ ಸಮಯದಲ್ಲಿ kashmira ಇನ್ನಷ್ಟು ಕಷ್ಟವನ್ನು ಅನುಭವಿಸಬೇಕಾಯಿತು. ಅದರಲ್ಲೂ ಅಲ್ಲಿದ್ದಂತಹ ಜನರು, ಅದರಲ್ಲೂ ಅಲ್ಪಸಂಖ್ಯಾತರಾಗಿದ್ದಂತಹ ಹಿಂದೂಗಳು.
ಇನ್ನು ಹತ್ತೊಂಬತ್ತನೇ ಶತಮಾನಕ್ಕೆ ಬರೋಣ. ಭಾರತ ಸ್ವತಂತ್ರವಾಗುತ್ತಿದ್ದ ಸಮಯವದು. ಇದೇ ಸಮಯದಲ್ಲಿ ಮುಸ್ಲಿಂ ಲೀಗ್ನಲ್ಲಿ ಎದುರಾಳಿ ಇಲ್ಲದೆ ಮೊಹಮ್ಮದ್ ಅಲಿ ಜಿನ್ನಾ ಅಖಿಲ ಭಾರತ ಮುಸಲ್ಮಾನರ ಅನಧಿಕೃತ ಪ್ರತಿನಿಧಿಯಾಗ್ಬಿಡ್ತಾನೆ. ಅದೇ ಸಮಯದಲ್ಲಿ ಇವನು ಇಟ್ಟಂತ ವಾದ ಏನ್ ಗೊತ್ತಾ? ದೇಶದ ವಿಭಜನೆ, ಅದು ಧರ್ಮದ ಆಧಾರದ ಮೇಲೆ. ಭಾರತದ ಪಂಜಾಬಿನ ಒಂದು ಭಾಗ, ಬಂಗಾಳದ ಒಂದು ಭಾಗ ಮುಸಲ್ಮಾನ್ ರಾಷ್ಟ್ರ ಆಗಬೇಕು ಅನ್ನೋದು ಅವನ ವಾದ. ದೇಶಾದ್ಯಂತ ಇದರ ಬಗ್ಗೆ ಚರ್ಚೆ ನಡೆಯುತ್ತೆ. ಸ್ವತಃ ಮಹಾತ್ಮ ಗಾಂಧೀಜಿ ಹಾಗೂ ಮೊಹಮ್ಮದ್ ಅಲಿ ಜಿನ್ನರ ನಡುವೆ ಸತತವಾಗಿ ಹತ್ತೊಂಬತ್ತು ದಿನಗಳ ಕಾಲ ಇದರ ಬಗ್ಗೆ ಚರ್ಚೆ ನಡೆಯುತ್ತೆ. ಆದರೂ ಯಾವುದೇ ಪ್ರಯೋಜನ ಆಗೋದಿಲ್ಲ. ನಲವತ್ತೇಳರಲ್ಲಿ ದೇಶ ಇಬ್ಬಾಗ ಆಗೇ ಬಿಡುತ್ತೆ. ಆ ಸಮಯದಲ್ಲಿ ಪಾಕಿಸ್ತಾನ ಭಾಗದಿಂದ ಬರುತ್ತಿದ್ದಂತಹ ಹಿಂದೂಗಳು ಸಿಖ್ಖರ ಮೇಲೆ ನಡೆದಂತಹ ದೌರ್ಜನ್ಯ ಇದೆಯಲ್ಲ, ಅದನ್ನು ಬಾಯಲ್ಲಿ ಹೇಳೋದಕ್ಕೆ ಅಸಾಧ್ಯ. ಕಂಡ ಕಂಡ ಕಡೆ ಕೊಲೆಗಳು ನಡೆಯುತ್ತೆ, ಸುಲಿಗೆ ನಡೆಯುತ್ತೆ, ದಾರುಣ ರೀತಿಯಲ್ಲಿ ಅವರ ಮೇಲೆ ಕೃತ್ಯಗಳನ್ನು ಎಸಗಲಾಗುತ್ತೆ. ಇದನ್ನೆಲ್ಲ ಕಂಡಂತಹ ಭಾರತದ ಹಿಂದೂಗಳು ಸಿಖ್ಖರಲ್ಲಿ ದೊಡ್ಡ ಕೋಪ ಬರುತ್ತೆ. ಇಲ್ಲಿರೋ ಎಲ್ಲ ಮುಸಲ್ಮಾನರನ್ನ ದೇಶ ಬಿಟ್ಟು ಕಳಿಸೋ ರೀತಿ ದೊಡ್ಡ ದೊಡ್ಡ ಗಲಾಟೆಗಳು ಪ್ರಾರಂಭ ಆಗುತ್ತೆ. ಅದೆಲ್ಲಿದ್ರೋ ಮಹಾತ್ಮ ಗಾಂಧೀಜಿ ತಕ್ಷಣ ಓಡಿ ಬಂದವರೇ ಉಪವಾಸ ಕುಳಿತುಬಿಡ್ತಾರೆ. ಇಲ್ಲಿರೋ ಮುಸಲ್ಮಾನರನ್ನ ದಯಮಾಡಿ ಯಾರು ಆಚೆ ಕಳಿಸ್ಬೇಡಿ, ಅವರನ್ನ ಇಲ್ಲೇ ಉಳಿಸ್ಕೊಳ್ಳಿ, ಈಗಾಗಲೇ ಹೋಗಿರೋ ಮುಸಲ್ಮಾನರನ್ನು ನಮ್ಮ ದೇಶಕ್ಕೆ ವಾಪಸ್ ಕರೆತನ್ನಿ ಅಂತ. ಗಾಂಧೀಜಿಯ ಮಾತಿಗೆ ಅಪಾರ ಗೌರವ ಕೊಡುತ್ತಿದ್ದಂತಹ ಭಾರತೀಯರು ತಕ್ಷಣ ಖಡ್ಗವನ್ನ ಕೈಬಿಟ್ಟು ಮುಸಲ್ಮಾನರನ್ನ ಇಲ್ಲೇ ಉಳಿಸುವ ರೀತಿ ಕೆಲಸಗಳಿಗೆ ಕೈ ಹಾಕ್ತಾರೆ. ಆದರೆ ಇದೇ ಮಾತು ಪಾಕಿಸ್ತಾನದಲ್ಲಿ ಬೇರೆದೇ ರೀತಿಯ ದೊಡ್ಡ ಗಲಾಟೆಗೆ ಕಾರಣವಾಗಿ ಬಿಡುತ್ತೆ. ಭಾರತದ ದೊಡ್ಡ ನಾಯಕ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾನೆ ಅಂದರೆ ಆ ದೇಶದಲ್ಲಿ ಮುಸಲ್ಮಾನರಿಗೆ ದೊಡ್ಡ ಆಘಾತವಾಗಿದೆ ಅಂತ ಅಲ್ಲಿರೋ ನಾಯಕರು ಅಲ್ಲಿರೋ ಮುಸಲ್ಮಾನರಿಗೆ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ತಕ್ಷಣ ಅವರು ಇನ್ನಷ್ಟು ಕ್ರೌರ್ಯತೆಯನ್ನು ತುಂಬಿಕೊಂಡು ದಾರಿಯಲ್ಲಿ ಬರ್ತಿದ್ದಂತಹ ಹಿಂದೂಗಳ ಮೇಲೆ, ಸಿಖ್ಖರ ಮೇಲೆ ಮತ್ತಷ್ಟು ದೌರ್ಜನ್ಯವನ್ನು ಎಸೋದಕ್ಕೆ ಪ್ರಾರಂಭ ಮಾಡ್ತಾರೆ.
ದಯಮಾಡಿ ಕ್ಷಮಿಸಿ, ದೇಶ ವಿಭಜನೆ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕಾಗ್ತಾ ಇಲ್ಲ. ಯಾಕಂದರೆ ಇದು ತುಂಬ ದೊಡ್ಡ ಕತೆ. ಆ ಸಮಯದಲ್ಲಿ ಪ್ರಾಣ ಉಳಿದ್ರೆ ಸಾಕು ಅಂತ ಪಾಕಿಸ್ತಾನ ಭಾಗದಿಂದ ಓಡಿ ಬಂದ್ರಲ್ಲ ಹಿಂದೂಗಳು, ಸಿಖ್ಖರು, ಅವರೆಲ್ಲ ನಿರಾಶ್ರಿತರಾಗಿ ಭಾರತ ಭೂಮಿಗೆ ಬಂದು ನಿಂತಾಗ ಅವರ ಪರಿಸ್ಥಿತಿ ಹೇಗೆಲ್ಲ ಇತ್ತು ಗೊತ್ತಾ? ಆಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ನಾಯಕರು ಅನ್ನಿಸ್ಕೊಂಡವರು ಇವರನ್ನು ಯಾವ ಯಾವ ರೀತಿ ನೋಡಿದ್ರು, ಅದನ್ನೆಲ್ಲ ಇದೊಂದು ಸಣ್ಣ ವಿಡಿಯೋದಲ್ಲಿ ನಾನು ಹೇಳೋದಕ್ಕಾಗಲ್ಲ, ದಯಮಾಡಿ ಕ್ಷಮಿಸಿ. ಮತ್ತು ಕಾಶ್ಮೀರದ ವಿಷಯಕ್ಕೆ ಬರೋಣ. ಕಾಶ್ಮೀರದಲ್ಲೂ ಸಹ ಇದೇ ರೀತಿಯ ಪರಿಸ್ಥಿತಿ. ಸರ್ದಾರ್ ಪಟೇಲರು ಅದಾಗಲೇ ಐನೂರ ಅರವತ್ತೈದು ಸಂಸ್ಥಾನಗಳನ್ನು ಒಂದು ಮಾಡೋದ್ರಲ್ಲಿ ನಿಂತಿದ್ರು. ಆಗ ಕಾಶ್ಮೀರದ ವಿಷಯವೂ ಬರುತ್ತೆ. ಆ ಸಮಯದಲ್ಲಿ ಕಾಶ್ಮೀರದಲ್ಲಿ ಏನಾಯಿತು ಗೊತ್ತಾ?
ಸಾವಿರದ ಒಂಬೈನೂರ ನಲವತ್ತೇಳು ನಮಗೆಲ್ಲ ಸ್ವತಂತ್ರ ಬಂದ ವರ್ಷ. ಇದೇ ಸಮಯದಲ್ಲಿ ಪಾಕಿಸ್ತಾನ ಅನ್ನೋ ಒಂದು ಭಾಗ ನಮ್ಮಿಂದ ದೂರವಾಗಿ ಹೊರಟೋಗುತ್ತೆ. ಅದಕ್ಕೆ ಕಾರಣ ಮುಸ್ಲಿಂ ಲೀಗ್ ಹಾಗೂ ಬ್ರಿಟಿಷರು. ಆದರೆ ಮಿಕ್ಕ ಸಂಸ್ಥಾನಗಳು ನಮ್ಮಿಂದ ದೂರವಾಗಬಾರದು ಅನ್ನೋ ಒಂದೇ ಕಾರಣಕ್ಕೆ ಸರ್ದಾರ್ ಪಟೇಲರು ಐನೂರ ಅರವತ್ತೈದು ಸಂಸ್ಥಾನಗಳ ಜೊತೆ ವಿಲೀನ ಕಾರ್ಯಕ್ರಮಕ್ಕೆ ಮಾತುಕತೆಗೆ ನಿಂತಿರ್ತಾರೆ. ಅದೇ ರೀತಿ ಜಮ್ಮು ಕಾಶ್ಮೀರವೂ ಸಹ. ಆದರೆ ಜಮ್ಮು ಕಾಶ್ಮೀರ ಎರಡೂ ದೇಶದ ಗಡಿಯನ್ನು ಹೊಂದಿರುತ್ತೆ, ಒಂದು ಪಾಕಿಸ್ತಾನ ಮತ್ತೊಂದು ಭಾರತ. ಅದಕ್ಕಾಗಿ ಸದ್ಯಕ್ಕೆ ಅವರು ತಟಸ್ಥ ಮನೋಭಾವದಲ್ಲಿರ್ತಾರೆ. ರಾಜ ಹರಿಸಿಂಗ್ ತಟಸ್ಥ ಮನೋಭಾವ ಇರೋದನ್ನ ಎರಡೂ ದೇಶಕ್ಕೆ ತಿಳಿಸ್ತಾರೆ. ಆದರೆ ಪಾಕಿಸ್ತಾನ ಹೇಗಾದ್ರೂ ಮಾಡಿ ಜಮ್ಮು ಕಾಶ್ಮೀರವನ್ನ ತನ್ನೆಡೆಗೆ ಎಳ್ಕೊಳ್ಬೇಕು ಅಂತ ಅನೇಕ ಪ್ರಯತ್ನಗಳನ್ನ ಪಡ್ತಾರೆ. ಅವರಿಗೆ ಕೈ ಜೋಡಿಸಿದ್ದು ಅಂದಿನ governor Mountbatten. Mountbatten ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಮೊಹಮ್ಮದ್ ಅಲಿ ಜಿನ್ನಾ ಇಬ್ಬರು ಬಹಳಷ್ಟು ಸಮಯ ರಾಜ ಹರಿಸಿಂಗ್ ಜೊತೆ ಮಾತುಕತೆಗೆ ನಿಲ್ತಾರೆ. ಏನೇ ಆದರೂ ಹರಿಸಿಂಗ್ ಕೊನೆಗೂ ಅವರ ಮಾತಿಗೆ ಒಪ್ಪೋದಿಲ್ಲ. ಬಹಳಷ್ಟು ಮಾತುಕತೆಗಳ ನಂತರ ಪಾಕಿಸ್ತಾನ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತೆರಡರಂದು ಐದು ಸಾವಿರ ಪಠಾಣ ಸೇನೆಯನ್ನ ಕಾಶ್ಮೀರದ ಮೇಲೆ ಯುದ್ಧಕ್ಕೆ ಕಳಿಸಿಬಿಡುತ್ತೆ. ಈ ವಿಷಯ ರಾಜ ಹರಿಸಿಂಗನಿಗೆ ತಲುಪುವ ಮೊದಲೇ ಆ ಪಠಾಣ್ ಸೈನ್ಯ ಮುಜಾಫರ್ಬಾದ್ ನಗರವನ್ನ ಆಕ್ರಮಣ ಮಾಡಿಬಿಟ್ಟಿರುತ್ತೆ. ಅದಾಗಲೇ ಅಲ್ಲಿದ್ದ ಎಲ್ಲ ಸೈನಿಕರನ್ನ ಕೊಂದು, ಸಿಕ್ಕ ಸಿಕ್ಕ ಗಂಡಸರನ್ನ ಕೊಲ್ಲುತ್ತಾ, ಸಿಕ್ಕ ಸಿಕ್ಕ ಹೆಂಗಸರನ್ನ ಅತ್ಯಾಚಾರ ಮಾಡ್ತಾ, ಎಲ್ಲ ಅಂಗಡಿಗಳನ್ನ ದೋಚುತ್ತಾ ನಿಜಕ್ಕೂ ರಾಕ್ಷಸ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಿರ್ತಾರೆ. ತಕ್ಷಣ ಎಚ್ಚೆತ್ತ ರಾಜ ಹರಿಸಿಂಗ್ ಭಾರತ ಸರ್ಕಾರದವರೊಡನೆ ಮಾತನಾಡಿ ಸೈನ್ಯವನ್ನ ಕಳಿಸಿಕೊಡುವಂತೆ ಕೇಳ್ಕೊಳ್ತಾರೆ. ಆದರೆ ಅಂದಿನ ಪ್ರಧಾನಮಂತ್ರಿಗಳು ಜಮ್ಮು ಕಾಶ್ಮೀರ ಇನ್ನು ಭಾರತದ ಒಕ್ಕೂಟದಲ್ಲಿ ಇಲ್ಲ, ಸೈನ್ಯ ಕಳಿಸ್ಕೊಡೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನ ಹಾಡ್ಬಿಡ್ತಾರೆ. ತಕ್ಷಣ ಎಚ್ಚೆತ್ತಂತಹ ಸರ್ದಾರ್ ಪಟೇಲರು ಮೆನನ್ ರವರನ್ನ ಜಮ್ಮು ಕಾಶ್ಮೀರಕ್ಕೆ ಕಳಿಸಿ ವಿಲೀನ ಪತ್ರಕ್ಕೆ ಸಹಿ ಹಾಕಿಸ್ಕೊಂಡು ಬರ್ತಾರೆ. ಅದಾದ್ಮೇಲೆ ಇಲ್ಲಿಂದ ಸೈನ್ಯ ಜಮ್ಮು ಕಾಶ್ಮೀರಕ್ಕೆ ತಲುಪುತ್ತೆ. ಅಲ್ಲಿದ್ದಂತಹ ಪಠಾಣ್ ಸೈನ್ಯ ವಿರುದ್ಧ ಭಾರತದ ಸೈನಿಕರು ಸಿಂಹದಂತೆ ಹೋರಾಟ ಮಾಡ್ತಾರೆ. ಆಕ್ರಮಣ ಮಾಡಿಕೊಂಡು ಬಂದಿದ್ದಂತಹ ಸೈನಿಕರನ್ನ ಹಿಮ್ಮೆಟ್ಟಿಸುವ ಕೆಲಸದಲ್ಲಿ ಅವರು ಯಶಸ್ಸನ್ನು ಗಳಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಅದೇನಾಯಿತೋ ಏನೋ ಗೊತ್ತಿಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂತಹ ಜವಾಹರ್ಲಾಲ್ ನೆಹರೂರವರು ಈ ವಿಷಯವನ್ನ ವಿಶ್ವಸಂಸ್ಥೆ ಮುಂದೆ ತಗೊಂಡೋಗಿ ನಿಲ್ಲಿಸ್ತಾರೆ. ಪಾಕಿಸ್ತಾನ ನಮ್ಮ ದೇಶದ ಮೇಲೆ ದಾಳಿ ಮಾಡ್ತಾ ಇದೆ, ಅವರ ಸೈನ್ಯವನ್ನ ಹಿಂದೆ ಹೋಗುವಂತೆ ಮಾಡಿ ಅಂತ ಕೇಳ್ಕೊಳ್ತಾರೆ. ಮಧ್ಯಪ್ರವೇಶಿಸಿದ ವಿಶ್ವಸಂಸ್ಥೆ ಎರಡೂ ದೇಶದ ಸೈನಿಕರಿಗೆ ಯುದ್ಧವನ್ನು ನಿಲ್ಲಿಸುವಂತೆ ಹೇಳಿ ಇದ್ದ ಸ್ಥಳದಲ್ಲೇ ಒಂದು ತುಕಡಿಯನ್ನು ಬಿಟ್ಟು ಮಿಕ್ಕ ಸೈನಿಕರನ್ನ ಹಿಂದೆ ಸರಿಸಬೇಕಾಗಿ ಅಂತ ಹೇಳ್ತಾರೆ. ಅದೊಂದು ಕೆಟ್ಟ ನಿರ್ಧಾರ ಜವಾಹರ್ಲಾಲ್ ನೆಹರು ಮಾಡದೆ ಹೋಗಿದ್ದಿದ್ರೆ ಇವತ್ತು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಭಾರತದ್ದೇ ಆಗಿರ್ತಿತ್ತು. ಆ ಸಮಯದಲ್ಲಿ ಕೆಲವು ಪ್ರದೇಶಗಳನ್ನ ಪಾಕಿಸ್ತಾನ ಸೈನಿಕರು ಆಕ್ರಮಿಸಿಕೊಂಡಿದ್ರು. ಈಗಲೂ ಅದು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಹಾಗೆ ಉಳ್ಕೊಂಡ್ಬಿಟ್ಟಿದೆ.
ಅವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂತಹ ಶ್ರೀಯುತ ಜವಾಹರ್ಲಾಲ್ ನೆಹರೂರವರು ಮಾಡಿದ ಒಂದು ತಪ್ಪು ಇವತ್ತಿಗೂ kashmira ಸಂಪೂರ್ಣವಾಗಿ ನಮ್ಮ ಜೊತೆ ಬೇರೋದಕ್ಕಾಗಲೇ ಇಲ್ಲ.
ಅವರು ವಿಶ್ವಸಂಸ್ಥೆ ಮುಂದೆ ಹೋಗಿ ಗೋಳಾಡಿದ್ದರಿಂದ ವಿಶ್ವಸಂಸ್ಥೆ ಇಲ್ಲಿಗೆ ಬಂದು ನಮ್ಮ ಸೈನಿಕರನ್ನ ಒಂದು ಕಡೆ, ಪಾಕಿಸ್ತಾನಿ ಸೈನಿಕರನ್ನ ಒಂದು ಕಡೆ ನಿಲ್ಲಿಸಿ ಇಬ್ಬರೂ ನಿಂತಿದ್ದಂತಹ ಆ ಸ್ಥಳಕ್ಕೆ ಒಂದು ರೇಖೆ ಎಳೆದು ಆ ಕಡೆ ಭಾಗ ಪಾಕಿಸ್ತಾನಕ್ಕೆ, ಈ ಕಡೆ ಭಾಗ ಭಾರತಕ್ಕೆ ಅಂತ ಹೇಳಿ ಹೋಗಿದ್ದಲ್ಲದೆ ಎಲ್ಲ ಸಂಸ್ಥಾನಗಳು ವಿಲೀನ ಪತ್ರಕ್ಕೆ ಸಹಿ ಹಾಕಿ ಭಾರತ ಒಕ್ಕೂಟಕ್ಕೆ ಸೇರಿಕೊಂಡಿದ್ವು. ಅದೇ ರೀತಿ ರಾಜ ಹರಿಸಿಂಗನೂ ಸಹಿ ಮಾಡಿದ್ದ. ಆದರೆ ವಿಶ್ವಸಂಸ್ಥೆ ಹೇಳಿದ್ದು ಇಲ್ಲಿರೋ ಎಲ್ಲ ಜನರ ಅನುಮತಿ ಮೇರೆಗೆ ಅದು ಭಾರತದ ಒಕ್ಕೂಟಕ್ಕೆ ಸೇರಬೇಕು ಅಂತ ಹೇಳಿ ಹೊರಟ್ಬಿಟ್ರು. ಆಗ ಇನ್ನೂ ಅಲ್ಲಿ ರಾಜನಿದ್ದಿದ್ರು, ಇನ್ನೂ ಯಾವುದೇ ರೀತಿಯ ಚುನಾವಣೆಗಳಾಗಿ ಏನೂ ಆಗಿರಲಿಲ್ಲ. ಅದಕ್ಕೋಸ್ಕರ ಆ ಸಮಯದಲ್ಲಿ ಈ ಅನುಚ್ಛೇದ ಮುನ್ನೂರ ಎಪ್ಪತ್ತನ್ನ ತರ್ತಾರೆ. ಭಾರತದ ಯಾವುದೇ ಕಾನೂನುಗಳು ಇಲ್ಲಿಗೆ ಅನ್ವಯಿಸೋದಿಲ್ಲ, ಆದರೆ ಇದು ಭಾರತಕ್ಕೆ ಸೇರಿದ್ದು ಅಷ್ಟೇ. ನಾವು ನಿಮಗೆ ಯಾವುದೇ ಕಾನೂನುಗಳನ್ನ ಹಾಕೋದಿಲ್ಲ, ನಿಮಗೆ ಇಷ್ಟ ಬಂದಂಗೆ ನೀವಿರಿ, ನಿಮ್ಮ ಕಾನೂನಲ್ಲಿ ನೀವೇ ನಡೀರಿ, ಆದರೆ ಭಾರತದೊಂದಿಗಿರಿ ಅಂತ. ಅದಾದ ಮೇಲೆ ಸ್ವಲ್ಪ ವರ್ಷಗಳ ಕಾಲ ನಂತರ ಶೇಖ್ ಅಬ್ದುಲ್ಲಾ ಅಲ್ಲಿ ಸಾಂವಿಧಾನಿಕವಾಗಿ ಆಯ್ಕೆ ಆಗ್ತಾರೆ. ಆಯ್ಕೆ ಆದಮೇಲೆ ಆತ ಎಲ್ಲ ಮುಸಲ್ಮಾನರ ಒಪ್ಪಿಸಿ ಪಾಕಿಸ್ತಾನ ಬಿಟ್ಟು ಭಾರತಕ್ಕೆ ಕಾಶ್ಮೀರವನ್ನು ಸೇರಬೇಕು ಅಂತ ಹೇಳಿಸ್ತಾನೆ. ಅದಕ್ಕೂ ಒಂದು ಕಾರಣ ಇದೆ. ಆತನಿಗೆ ಮೊಹಮ್ಮದ್ ಅಲಿ ಜಿನ್ನಾನ ಕಂಡ್ರೆ ಆಗ್ತಿರಲ್ಲ. ಆತನ ಜೊತೆ ಹೋಗೋದಕ್ಕೆ ಆತ ನಿರ್ಧರಿಸೋದಿಲ್ಲ. ನಾನು ನನ್ನದೇ ಒಂದು ಹೊಸ ದೇಶ ಕಟ್ಟಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಆತ ಭಾರತದೊಂದಿಗೆ ಕೈ ಜೋಡಿಸ್ತಾನೆ. ಆ ತಾತ್ಕಾಲಿಕವಾಗಿ ಇದ್ದಂತಹ ಮುನ್ನೂರ ಎಪ್ಪತ್ತರ ವಿಧಿಯನ್ನು ಅಂದೇ ತೆಗಿಬೇಕಿತ್ತು. ಆದರೆ ಜವಾಹರ್ಲಾಲ್ ನೆಹರು ಮತ್ತು ಶೇಖ್ ಅಬ್ದುಲ್ಲಾರ ಮಾತುಕತೆಗಳಿಂದ ಆ ಮುನ್ನೂರ ಎಪ್ಪತ್ತನೇ ವಿಧಿ ಹಾಗೆ ಉಳ್ಕೊಳ್ಳುತ್ತೆ. ಅದ್ರ ಜೊತೆಗೆ ಮೂವತ್ತೈದು ಎ ಬೇರೆ ಸೇರಿಸ್ತಾರೆ. ಅದೇನು, ಈಗ ನಾವು ಕರ್ನಾಟಕದಲ್ಲಿದ್ದೀವಿ, ನಾನು ತಮಿಳುನಾಡಲ್ಲಿ ಹೋಗಿ ಯಾವುದಾದ್ರೂ ಆಸ್ತಿ ಖರೀದಿಸ್ಬೋದು, ಅಥವಾ ತಮಿಳುನಾಡಲ್ಲಿರೋರು ಆಂಧ್ರ ಪ್ರದೇಶದಲ್ಲಿ, ಆಂಧ್ರದಲ್ಲಿರೋರು ಮಹಾರಾಷ್ಟ್ರದಲ್ಲಿ, ಮಹಾರಾಷ್ಟ್ರದಲ್ಲಿರೋರು ಉತ್ತರ ಪ್ರದೇಶದಲ್ಲಿ, ಹೀಗೆ ದೇಶಾದ್ಯಂತ ವಿವಿಧ ರಾಜ್ಯಗಳಲ್ಲಿ ನೀವು ಎಲ್ಲೇ ಇರಿ, ಎಲ್ಲಾದರೂ ಹೋಗಿ ನಿಮ್ಮ ಆಸ್ತಿಯನ್ನು ನೀವು ಖರೀದಿ ಮಾಡ್ಬೋದು. ನೀವು ಎಲ್ಲಾದರೂ ಹೋಗಿ ಚುನಾವಣೆ ನಿಲ್ಬೋದು, ಹೀಗೆಲ್ಲ ಇರುತ್ತೆ. ಆದರೆ ಕಾಶ್ಮೀರದಲ್ಲಿ ಮಾತ್ರ ಸಾಧ್ಯ ಇಲ್ಲ. ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿರೋ ವ್ಯಕ್ತಿಗಳಿಗೆ ಮಾತ್ರ ಅಧಿಕಾರ, ಹೊರಗಿಂದ ಬರ್ತವ್ರಿಗೆ ಯಾರಿಗೂ ಅಧಿಕಾರ ಇಲ್ಲ. ಅಷ್ಟೇ ಇಲ್ಲ, ಅಲ್ಲಿರೋ ಉದ್ಯೋಗವೂ ಸಹ, ಅಲ್ಲಿ ಶಾಲಾ ಕಾಲೇಜುಗಳಿಗೆ ಸೀಟ್ಗಳು ಸಹ ಅಷ್ಟೇ. ಅವರಿಗೆ ದೇಶಾದ್ಯಂತ ಎಲ್ಲ ಕಡೆ ಸೀಟ್ಗಳು ಬೇಕು, ಆದರೆ ದೇಶದಿಂದ ಅಲ್ಲಿಗೆ ಹೋಗೋದು ಯಾವುದೇ ಸೀಟ್ಗಳಿಲ್ಲ, ಅದು ಅಲ್ಲಿಯ ನಾಗರಿಕರಿಗೆ ಮಾತ್ರ ಅಂತ. ಈ ರೀತಿಯ ಅವಕಾಶಗಳನ್ನ ಕಾಶ್ಮೀರಕ್ಕೆ ಮಾಡ್ಕೊಡ್ತಾ ಬರ್ತಾರೆ. ಅದರಿಂದ ಕಾಶ್ಮೀರ ನಮ್ಮಿಂದ ಇನ್ನಷ್ಟು ದೂರ ಆಗ್ತಾ ಹೋಗುತ್ತೆ. ಇಷ್ಟೆಲ್ಲ ಆದಮೇಲೆ ಬೆಳೀತಾ ಬೆಳೀತಾ ಕಾಶ್ಮೀರ ಸಂಪೂರ್ಣವಾಗಿ ಧರ್ಮದ ಆಧಾರಿತದ ಮೇಲೆ ನಿಂತು ಬಿಡುತ್ತೆ. ಇದರ ಜೊತೆಯಲ್ಲಿ ಭಾರತ ಸರ್ಕಾರದಿಂದ ಬರ್ತಿದ್ದಂತಹ ಹಣ ಸಹಾಯ, ಅವರು ಯಾವುದೇ ಟ್ಯಾಕ್ಸ್ ಕಟ್ತಿರ್ಲಿಲ್ಲ. ಆದರೆ ಸರ್ಕಾರದಿಂದ ಲಕ್ಷ ಕೋಟಿಗಳಷ್ಟು ಹಣ ಕಾಶ್ಮೀರಕ್ಕೆ ಬರ್ತಿರುತ್ತೆ. ದುರದೃಷ್ಟವಶಾತ್ ಅದನ್ನೆಲ್ಲ ಅವರು ನಮ್ಮ ಮೇಲೆ ಪ್ರಯೋಗ ಮಾಡ್ತಿರ್ತಾರೆ. ಇಷ್ಟೆಲ್ಲದರ ನಡುವೆಯೂ ಒಂದಷ್ಟು ಜನ ಹಿಂದೂಗಳು ಕಷ್ಟವೋ ಸುಖವೋ ಕಾಶ್ಮೀರದಲ್ಲಿ ಇರಬೇಕು ಅಂತ ಇರ್ತಾರೆ. ಒಂದು ಕಾಲದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಂತಹ ಕಾಶ್ಮೀರಿ ಪಂಡಿತರು ಬೆರಳೆಣಿಕೆಗೆ ಬಂದು ನಿಂತ್ಬಿಡ್ತಾರೆ.
ಅದೆಲ್ಲ ಆದಮೇಲೆ ಸಾವಿರದ ಒಂಬೈನೂರ ಎಂಬತ್ತರ ಆಸುಪಾಸಿನಲ್ಲಿ ಕಾಶ್ಮೀರಕ್ಕೆ ಒಂದಷ್ಟು ಜನ ಮೌಲ್ಯಗಳು ಬರೋದಕ್ಕೆ ಶುರು ಮಾಡ್ತಾರೆ. ಅವರೆಲ್ಲ ಬಂದು ಅಲ್ಲಿದ್ದಂತಹ ಮುಸಲ್ಮಾನ್ ಯುವಕರುಗಳಿಗೆ ತಲೆಗೆ ಮತಾಂಧತೆ, ಧರ್ಮಾಂಧತೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತುಂಬೋದಕ್ಕೆ ಶುರು ಮಾಡ್ತಾರೆ. ಅದನ್ನೆಲ್ಲ ಕೇಳ್ತಾ ಕೇಳ್ತಾ ಬರ್ತಿದ್ದಂತಹ ಹಿಂದೂಗಳು ಇನ್ನು ಇಲ್ಲಿ ಬದುಕೋದಕ್ಕೆ ಅಸಾಧ್ಯ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಾರೆ. ಆದರೂ ಒಂದಷ್ಟು ಜನ ನಾ ಇದೇ ಪ್ರದೇಶದಲ್ಲಿ ಇರಬೇಕು, ಇದು ನಮ್ಮ ತಲತಲಾಂತರದಿಂದ ಬಂದಂತಹ ಸ್ಥಳ ಅಂತ ಅಲ್ಲೇ ಉಳ್ಕೊಂಡಿರ್ತಾರೆ. ಕೆಲವರುಗಳು ಇವರ ಕಾಟ ತಡೆಯೋಕ್ಕಾಗದೆ ಆಲ್ರೆಡಿ ಆ ಜಾಗ ಬಿಟ್ಟು ದೂರ ದೂರಗಳಿಗೆ ಪ್ರಯಾಣ ಬೆಳೆಸ್ಬಿಟ್ಟಿರ್ತಾರೆ. ಮತ್ತಿನ್ನೊಂದಷ್ಟು ಜನ ಭಾರತ ಯಾವುದೇ ಕ್ರಿಕೆಟ್ನಲ್ಲಿ ಯಾವ ದೇಶದ ವಿರುದ್ಧನೇ ಸೋಲ್ಲಿ ಬಂದು ಜೋರಾಗಿ ಘೋಷಣೆಗಳನ್ನ ಕೂಗೋದು, ದೊಡ್ಡ ದೊಡ್ಡ ರೀತಿಯಲ್ಲಿ ಗಲಾಟೆಗಳನ್ನ ಮಾಡೋದು, ಹಿಂದೂಗಳ ಮನೆ ಮೇಲೆ ಕಲ್ಲು ತೂರಾಟವನ್ನ ಶುರು ಮಾಡ್ತಾರೆ. ತಮ್ಮ ಜೊತೆಯಲ್ಲೇ ಬೆಳೆದಂತಹ ಹುಡುಗ ಚಿಕ್ಕ ವಯಸ್ಸಿನಿಂದ ಆಟ ಆಡ್ಕೊಂಡು ಬಂದಿರ್ತಾರೆ. ದೊಡ್ಡವರು ಚಿಕ್ಕ ಮಕ್ಕಳನ್ನ ನೋಡ್ತಿರ್ತಾರೆ, ಚಿಕ್ಕವರು ದೊಡ್ಡವರು ನೋಡ್ತಿರ್ತಾರೆ. ದಿನ ಬೆಳಗಾದರೆ ಹಾಯ್ ಬಾಯ್ ಅಂತ ಹೇಳ್ತಿದ್ದವರು ಅವರೇ ಮನೆ ಮೇಲೆ ಕಲ್ಲಿಸೋದಕ್ಕೆ ಶುರು ಮಾಡ್ತಾರೆ. ಯಾರೋ ದೂರದ ಊರಿಂದ ಬಂದವರಲ್ಲ, ಎಲ್ಲ ಜೊತೆಯಲ್ಲೇ ಇದ್ದವರು, ಜೊತೆಯಲ್ಲೇ ಬೆಳೆದವರು. ಇದಕ್ಕೆ ಒಂದು ಸಣ್ಣ ಘಟನೆ ಇದೆ, ಆ ಘಟನೆನ ಹೇಳ್ತೀನಿ, ಅದನ್ನ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ. ಇಡೀ ಕಾಶ್ಮೀರದ ವ್ಯಥೆ ಇದೊಂದು ಕಥೆಯಿಂದ ನಿಮಗೆ ಗೊತ್ತಾಗುತ್ತೆ. ಒಬ್ಬ ಶಾಲಾ ಮೇಷ್ಟ್ರು ಇರ್ತಾರೆ, ಹೆಸರು ಕೈಲಾಶ್ ಜಿ ಅಂತ ಇಟ್ಕೊಳ್ಳಿ. ಆತ ಪಕ್ಕದ ಹಳ್ಳಿಯಿಂದ ಶ್ರೀನಗರಕ್ಕೆ ಹೊಸದಾಗಿ ಬಂದಿರ್ತಾರೆ. ಶ್ರೀನಗರದಲ್ಲಿ ಒಂದು ಶಾಲೆಯಲ್ಲಿ ಅವರಿಗೆ ಮೇಷ್ಟ್ರಾಗಿ ಕೆಲಸ ಸಿಕ್ಕಿರುತ್ತೆ. ಅವರ ಅದೃಷ್ಟವೋ ದುರಾದೃಷ್ಟವೋ ಗೊತ್ತಿಲ್ಲ, ಎದುರುಗಡೆ ಒಂದು ಮುಸಲ್ಮಾನ್ ಮನೆ. ಚಿಕ್ಕ ವಯಸ್ಸಿನಿಂದ ಮುಸಲ್ಮಾನರು ಮಾಡಿದಂತಹ ಎಲ್ಲ ವಿಚಾರಗಳನ್ನು ಕೇಳುತ್ತಾ ನೋಡುತ್ತಾ ಬೆಳೆದಂಥವ್ರು ಕೈಲಾಶ್ ಜಿ. ನಾನು ಬಂದು ಇಲ್ಲಿ ಬಂದು ಸೇರ್ಕೊಬಿಟ್ನಲ್ಲ ಅನ್ನೋ ಒಂದು ಟೆನ್ಷನಲ್ಲೇ ಅವ್ರು ಇರ್ತಾರೆ. ಆದರೆ ಅದೇ ಮುಸಲ್ಮಾನ್ ವ್ಯಕ್ತಿ ಪ್ರತಿದಿನ ಇವರನ್ನ ಮಾತಾಡ್ಸೋದಕ್ಕೆ ಶುರು ಮಾಡ್ತಾರೆ. ಕಷ್ಟ ಆದರೂ ಎದುರುಗಡೆ ಮಾತಾಡ್ತಿದ್ರಲ್ಲ ಅಂತ ಮಾತಾಡ್ಸ್ಕೊಂಡಿರ್ತಾರೆ. ಅದಾದಮೇಲೆ ಎರಡೂ ಸಂಸಾರಗಳು ಬೆಳೀತಾ ಹೋಗ್ತವೆ. ಕೈಲಾಶಿಗೂ ಮಕ್ಕಳಾಗ್ತವೆ, ಅವರಿಗೂ ಸಹ ಮಕ್ಕಳಾಗ್ತಾರೆ. ಆ ಮಕ್ಕಳನ್ನ ಇದೇ ಕೈಲಾಶ್ ಹತ್ರ ಆತ ಟ್ಯೂಷನ್ ಕಳಿಸ್ಕೊಡ್ತಾನೆ. ಆ ಮುಸಲ್ಮಾನ್ ಮಕ್ಕಳು ಕೈಲಾಶ್ ಹತ್ರ ಪಾಠ ಕೇಳಿಸ್ಕೊಳಕ್ಕೆ ಬರ್ತಾರೆ. ಕೈಲಾಶ್ ಎಲ್ಲ ಮಕ್ಕಳೇ ಅಲ್ವಾ ಅಂತ ಪಾಠ ಹೇಳ್ಕೊಡೋಕೆ ಶುರು ಮಾಡ್ತಾರೆ. ತನ್ನ ಮಕ್ಕಳು ಹಾಗೂ ಮುಸಲ್ಮಾನ್ ಮಕ್ಕಳನ್ನ ಒಟ್ಟಿಗೆ ಕೂರಿಸ್ಕೊಂಡು ಪಾಠ ಮಾಡ್ತಿರ್ತಾರೆ. ಒಂದಷ್ಟು ವರ್ಷಗಳ ನಂತರ ಯಾವಾಗ ಮೌಲ್ವಿಗಳು ಇಲ್ಲಿಗೆ ಬರೋದಕ್ಕೆ ಶುರು ಮಾಡಿದ್ರೋ ಆಗ ಆ ಹುಡುಗ ಇವರಿಂದ ದೂರ ಆಗೋದಕ್ಕೆ ಶುರು ಮಾಡ್ತಾನೆ. ಯಾವ ಮುಸಲ್ಮಾನ್ ಮಗ ಒಬ್ಬ ಇವರ ಟ್ಯೂಷನ್ಗೆ ಬರ್ತಿದ್ನೋ ಅವನು, ಕಾರಣ ಗೊತ್ತಿಲ್ಲ. ಅದಾಗಲೇ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹಿಂದೂಗಳದೇ ಬೇರೆ ಗುಂಪು, ಮುಸಲ್ಮಾನರದೇ ಬೇರೆ ಗುಂಪುಗಳಾಗ್ತಾ ಇರ್ತವೆ. ಮುಸಲ್ಮಾನರು ಯಾರು ಹಿಂದೂಗಳನ್ನ ಸೇರ್ತಾ ಇರಲ್ಲ. ಯಾಕಂದರೆ ಪ್ರತಿದಿನ ಅವರ ತಲೆಗೆ ಹೋಗ್ತಿತ್ತಲ್ಲ ಮತಾಂಧತೆ, ಧರ್ಮಾಂಧತೆ. ಅದಕ್ಕೆ ಕೈಲಾಶ್ಜಿ ಮಗ ಹೇಳ್ತಾನೆ, ಯಾಕೋ ಅವನು ಸರಿ ಬರ್ತಾ ಇಲ್ಲ, ಭಾರತವನ್ನೇ ಕೆಟ್ಟ ರೀತಿಯಲ್ಲಿ ಬೈತಾ ಇದ್ದಾನೆ, ಅದು ನಿಮ್ಮ ದೇಶ, ಪರಕೀಯ ದೇಶ ಅನ್ನೋ ರೀತಿ ಮಾತಾಡ್ತಾ ಇದ್ದಾನೆ, ನಾನು ಅವನ ಜೊತೆ ಸೇರೋದಿಲ್ಲ ಅಂತ. ಕೈಲಾಶ್ಜಿ ಆಯಿತು ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಅದಾಗಲೇ ಮುಸಲ್ಮಾನರ ದಾಳಿಗಳು ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ನಡೀತಾ ಇರುತ್ತೆ. ಸುಮ್ಮನೆ ದಾರಿಲಿ ಹೋಗ್ತಿರ್ತಾರೆ. ರಾತ್ರಿ ಆಯಿತು, ಹಿಂದೂಗಳ ಮನೆ ನೋಡ್ತಾರೆ, ಕಲ್ಲು ತಗೊಂಡು ಹಿಂದೂಗಳ ಮನೆ ಮೇಲೆ ಎಸೆಯೋದು, ಅವರ ಘೋಷಣೆಗಳನ್ನ ಕೂಗೋದು, ಘೋಷಣೆಗಳನ್ನ ಕೂಗಿ ಮತ್ತೆ ಹೊರಟ್ಬಿಡೋದು. ಆದಷ್ಟು ಬೇಗ ನೀವು ಇಲ್ಲಿ ಜಾಗ ಖಾಲಿ ಮಾಡಿ ನೀವು ಬದುಕಬೇಕು ಅಂತ ಇದ್ದರೆ ಅಂತ ಹೇಳಿ ಹೊರಟ್ಬಿಡೋದು. ಅದಾಗಲೇ ಕಾಶ್ಮೀರದ ಸುತ್ತ ದೊಡ್ಡ ಗಲಾಟೆ ಹಬ್ಬಿಟ್ಟಿರುತ್ತೆ. ಎಲ್ಲ ಹಿಂದೂಗಳನ್ನ ಸಿಕ್ಕ ಸಿಕ್ಕವರನ್ನ ಸಾಯಿಸ್ತಾ ಸಿಕ್ಕ ಸಿಕ್ಕವರನ್ನ ಅವರು ದರೋಡೆ ಮಾಡ್ತಿರ್ತಾರೆ. ಆಗ ಹಿಂದೂಗಳು ಇನ್ನ ಸದ್ಯಕ್ಕೆ ಬದುಕೋಕ್ಕಾಗೋದಿಲ್ಲ ಅಂತ ಹೊರಟು ನಿಂತ್ಬಿಟ್ಟಿರ್ತಾರೆ. ಅದೇ ಸಮಯ ಕೈಲಾಶ್ಜಿ ಅವರು ಸಹ ಹೊರಡಲೇಬೇಕಾದ ಪರಿಸ್ಥಿತಿ ಬರುತ್ತೆ. ಮಗ ದೂರದಲ್ಲಿ ಹೋಗಿ ಒಂದು ವ್ಯಾನ್ನ ಕರ್ಕೊಂಡ್ಬರ್ತೀನಿ, ಹೊರಟ್ಬಿಡೋಣ ಅಂತ ಹೋಗಿರ್ತಾನೆ. ಬೆಳಿಗ್ಗೆ ಹೋದವನು ಎರಡು ಗಂಟೆ ಟೈಮ್ ಆಯಿತು, ನಾಲ್ಕು ಗಂಟೆ ಟೈಮ್ ಆಯಿತು, ಬರೋದೇ ಇಲ್ಲ. ಏನಾದ ಮಗ ಅಂತ ಹುಡ್ಕೊಂಡು ಆಚೆ ಬರ್ತಾರೆ. ದೂರದಲ್ಲಿ ಒಂದು ವ್ಯಾನ್ ಬರ್ತಿರುತ್ತೆ. ಬಹುಶಃ ಮಗನೇ ಕರ್ಕೊಂಡ್ ಬರ್ತಿದ್ದಾನೆ ನಾವು ವ್ಯಾನ್ನ ಅಂತೇಳಿ ತಕ್ಷಣ ಕೈಲಾಶಿ ಮನೆ ಹತ್ರ ಓಡ್ ಬರ್ತಾರೆ, ತನ್ನ ಹೆಂಡತಿ ಮತ್ತು ಮಗಳನ್ನ ಆಚೆ ಕರೆಯೋದಕ್ಕೆ. ಇವರ ಮನೆ ಮುಂದೆನೇ ಬಂದು ವ್ಯಾನ್ ನಿಲ್ಲುತ್ತೆ. ವ್ಯಾನ್ ನಿಂತ ತಕ್ಷಣ ವ್ಯಾನ್ ಒಳಗಡೆ ಒಂದು ಮೂಟೆ ಬೀಳುತ್ತೆ. ಆ ಮೂಟೆನ ತೆಗೆದ್ರೆ ಅದು ಯಾರೂ ಅಲ್ಲ, ಅದೇ ಕೈಲಾಶಿ ಮಗ. ದೇಹವೆಲ್ಲ ರಕ್ತ ಸಿಕ್ತವಾಗಿರುತ್ತೆ. ದೇಹದ ಯಾವುದೇ ಮೂಲೆಯಲ್ಲಿ ನೋಡಿದ್ರೂ ಬರೀ ಚಾಕುವಿನ ಗುರುತು. ಕೈಲಾಶಿ ಕುಂತಲ್ಲೇ ಕುಸಿದು ಬಿಡ್ತಾರೆ. ಯಾರು ಈ ಥರ ಮಾಡಿದವರು ಅಂತ ಕೋಪದಲ್ಲಿ ಆ ಕಡೆ ನೋಡಿದ್ರೆ ಅದೇ ಎದುರುಗಡೆ ಮನೆ ಹುಡುಗ, ಈ ಕೈಲಾಶಿ ಪಾಠ ಮಾಡಿದಂತಹ ಅದೇ ಅಸಿಫ್. ಚಿಕ್ಕ ವಯಸ್ಸಲ್ಲಿ ಇವರದೇ ಮನೆಗೆ ಬಂದು ಪಾಠ ಹೇಳಿಸ್ಕೊಂಡು ಹೋಗ್ತಿದ್ದಂತಹ ಹುಡುಗ ತನ್ನ ಸ್ನೇಹಿತನನ್ನ ಈ ರೀತಿ ಬರ್ಬರವಾಗಿ ಕೊಂದು ಹೊರಟ್ಬಿಡ್ತಾನೆ. ಕೈಲಾಶಿ ಏನು ಮಾಡಬೇಕು, ಏನು ನಡೀತಿದೆ ಅನ್ನೋದೇ ಗೊತ್ತಾಗಲ್ಲ. ತಕ್ಷಣ ಮನೆಯಿಂದ ಓಡ್ ಬಂದಂತಹ ಆ ಹುಡುಗನ ತಂಗಿ, ಕೈಲಾಶಿಯ ಮಗಳು, ಅಣ್ಣನ ಈ ಪರಿಸ್ಥಿತಿಯಲ್ಲಿ ನೋಡಿ ಗೊಳೋ ಅಂತ ಅಳೋದಕ್ಕೆ ಶುರು ಮಾಡ್ತಾಳೆ. ಅದೇನಾಯ್ತೋ ಏನೋ ಗೊತ್ತಿಲ್ಲ, ಹೋಗ್ತಿದ್ದ ವ್ಯಾನ್ ವಾಪಸ್ ಬರುತ್ತೆ. ವಾಪಸ್ ಬಂದು ಆ ಹುಡುಗಿಯನ್ನ ಆ ವ್ಯಾನ್ಗೆ ಎತ್ಕೋತಾರೆ. ಕೇವಲ ಹದಿನೇಳರಿಂದ ಹದಿನೆಂಟು ವರ್ಷದ ಹುಡುಗಿ. ವ್ಯಾನ್ ಒಳಗಡೆ ಎಂಟರಿಂದ ಹತ್ತು ಜನ ಮೃಗಗಳಂತೆ ಆ ಹುಡುಗಿ ಮೇಲೆ ಎರಗ್ತಾರೆ. ಆ ವ್ಯಾನ್ ಹಿಂದೆನೇ ಓಡ್ತಾರೆ ಕೈಲಾಶಿ, ಓಡು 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 ಅಂತ. ಅಲ್ಲಿ ಅಕ್ಕಪಕ್ಕ ಯಾರೂ ಇಲ್ಲ, ಎಲ್ಲ ಮುಸಲ್ಮಾನರೇ, ಯಾರೂ ಅವ್ರ ಸಹಾಯಕ್ಕೆ ಬರ್ತಾ ಇರಲ್ಲ. ಕೊನೆಗೆ ಅಲ್ಲೇ ಎಲ್ಲೋ ಬಿದ್ದೋಗ್ತಾರೆ. ಈ ಎರಡು ಘಟನೆ ನೋಡಿದಂತಹ ಕೈಲಾಶಿ ಪತ್ನಿ ಬಾಗಿಲಲ್ಲೇ ಕುತ್ತಲ್ಲೇ ಕುತ್ತು ಪ್ರಾಣ ಬಿಟ್ಬಿಡ್ತಾಳೆ. ಕೊನೆಗೆ ಆ ಹೆಣ್ಮಗು ಏನಾಯಿತು ಆ ಹುಡುಗಿ ಪರಿಸ್ಥಿತಿ? ತುಂಡು ತುಂಡಾಗಿ ಕತ್ತರಿಸಿ ಒಂದು ನದಿಗೆ ಆ ಮಗುನ ಎಸ್ಬಿಡ್ತಾರೆ ಆ ಟೀಚರು. ಯಾರು ಇವರೆಲ್ಲ? ಅಕ್ಕಪಕ್ಕದಲ್ಲಿದ್ದಂಥವ್ರು. ಇದೊಂದು ಕತೆ ನಾನು ನಿಮಗೆ ಹೇಳೋದಕ್ಕಾಗಲ್ಲ. ಇದಕ್ಕಿಂತ ಕ್ರೂರವಾದಂತಹ ಘಟನೆಗಳು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ನಡೆದಿದೆ. ಇದಕ್ಕಿಂತ ದೊಡ್ಡ ದೊಡ್ಡ ಘಟನೆಗಳು ನಡೆದಿದೆ. ನನಗೆ ಇದನ್ನೇ ಹೇಳೋದಕ್ಕಾಗ್ತಾ ಇಲ್ಲ. ಲಕ್ಷಾಂತರ ಜನ, ಸರಿಸುಮಾರು ನಾಲ್ಕು ಲಕ್ಷ ಜನ ಕಾಶ್ಮೀರದಿಂದ ವಲಸೆ ಹೊರಟ್ಬಿಡ್ತಾರೆ. ನಮ್ಮ ಪ್ರಾಣ ಒಂದು ಉಳಿದ್ರೆ ಸಾಕು ಅಂತ. ದೊಡ್ಡ ದೊಡ್ಡ ಮನೆಯಲ್ಲಿ ವಾಸವಿದ್ದವರು ಅವರೆಲ್ಲ, ಎಂಟತ್ತು ರೂಮ್ಗಳು, ಹತ್ತು ಹದಿನೈದು ರೂಮ್ಗಳು, ದೊಡ್ಡ ದೊಡ್ಡ ಆಸ್ತಿವಂತರು, ಜಮೀನುಗಳು ಎಲ್ಲವನ್ನ ಬಿಟ್ಟು ಓಡೋಡಿ ಬರ್ತಾರೆ. ಆ ವಲಸಿಗರಿಗೆ ರಕ್ಷಣೆ ಕೊಡೋದಿರಲಿ, ಅವರು ಬಂದಾಗ ಅವರಿಗೆ ಒಂದು ಸ್ಥಳದ ಅವಕಾಶ ಸಹ ನಮ್ಮ ಸರ್ಕಾರ ಮಾಡಿರಲ್ಲ. ಅವರು ಮಾಡಿದಂಥ ಅವಕಾಶ ಏನು ಗೊತ್ತಾ? ನಾಲ್ಕು ಕಂಬಗಳು, ಒಂದು ಟಾರ್ಪಲ್, ಅಲ್ಲಿ ನೀವು ಮಲ್ಕೊಳ್ಳಿ, ಇನ್ನೊಂದು ವಾರ ಹದಿನೈದು ದಿನಕ್ಕೆ ಗಲಾಟೆ ನಿಲ್ಲುತ್ತೆ, ನಿಮ್ಮನ್ನು ನಾವು ಕಳಿಸ್ಕೊಡ್ತೀವಿ ಅನ್ನೋ ರೀತಿಯ ಮನೋಭಾವ ಸರ್ಕಾರಕ್ಕೆ. ವಾರ ಅಲ್ಲ, ವರ್ಷಗಳೇ ಕಳೆದು ಹೋದ್ವು. ಇನ್ನೂ ಅದೆಷ್ಟೋ ಜನ ಬೇರೆ ಊರಲ್ಲೇ ಉಳ್ಕೊಂಡಿದ್ದಾರೆ. ಇನ್ನೂ ಅವ್ರ ಊರಿಗೆ ಅವರುಗಳು ವಾಪಸ್ ಬರೋದಕ್ಕಾಗಿಲ್ಲ. ಮೂವತ್ತೈದು ವರ್ಷಗಳಾಯಿತು ಈ ರೀತಿ ಘಟನೆ ನಡೆದು. ಕೊನೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಮುನ್ನೂರ ಎಪ್ಪತ್ತರ ವಿಧಿಯನ್ನ ತೆಗೆಯಲಾಗುತ್ತೆ. ಅದಾದ ಮೇಲೆ ಸಂಪೂರ್ಣ ಜಮ್ಮು ಕಾಶ್ಮೀರದ ಆಡಳಿತ ಕೇಂದ್ರ ಸರ್ಕಾರಕ್ಕೆ ಬರುತ್ತೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಲ್ಲಿ ಚುನಾವಣೆ ಆಗಲೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಅಲ್ಲಿ ಚುನಾವಣೆ ಆಗುತ್ತೆ ಕಾಶ್ಮೀರದಲ್ಲಿ. ಮತ್ತದೇ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದ್ದ ಸರ್ಕಾರ ಕಾಶ್ಮೀರದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಅದಾಗಿ ಕೆಲವೇ ತಿಂಗಳು ಕಳೆದ ವಾರ ನಡೀತಲ್ಲ ಘಟನೆ, ಅದು ಇಪ್ಪತ್ತೆಂಟು ಜನರಿಗೆ ಧರ್ಮದ ಹೆಸರನ್ನ ಕೇಳ್ತಾ ಕೇಳ್ತಾ ಕೊಂದಿದ್ದು. ಸಾವಿರದ ಒಂಬೈನೂರ ತೊಂಬತ್ತರ ಘಟನೆಯನ್ನ ಈ ಘಟನೆ ಮತ್ತೆ ನೆನಪು ಮಾಡುತ್ತೆ. ಇನ್ನು ಕೇಂದ್ರ ಸರ್ಕಾರ ಭಯೋತ್ಪಾದಕರ ನಿರ್ಮೂಲನೆ ಮಾಡೇ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಯಾಕಂದ್ರೆ ಈಗಾಗಲೇ ಅವರು ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ನ ಮಾಡಿದ್ದಾರೆ. ಮತ್ತೆ kashmira ಹಾಗೂ ಕಳೆದೋಗಿದ್ದಂತಹ ಪಿ ಒ ಕೆ ಭಾಗ, ಮತ್ತೆ ತಾಯಿ ಶಾರದೆಯ ದರ್ಶನ ನಮಗೆಲ್ಲ ಆದಷ್ಟು ಬೇಗ ಆಗಲಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಮಾಡೋದಕ್ಕೆ ಮುಖ್ಯವಾದ ಕಾರಣ ನಾನು ಓದಿದ ಎರಡು ಪುಸ್ತಕಗಳು. ಒಂದು ಸಹನಾ ವಿಜಯಕುಮಾರ್ ಅವರ kashmira ಪುಸ್ತಕ, ಮತ್ತೆ ದೇಶ ವಿಭಜನೆಯ ದುರಂತ ಕತೆ ಅನ್ನೋ ಶೇಷಾದ್ರಿ ಅವರ ಪುಸ್ತಕ. ಕಳೆದ ವಾರ ನಡೆದ ಘಟನೆ ಆದ ಮೇಲೆ kashmira ಪುಸ್ತಕವನ್ನು ಮತ್ತೆ ಓದಬೇಕು ಅಂತ ಅನ್ನಿಸ್ತು. ಈಗಾಗಲೇ ಮೂರಿಂದ ನಾಲ್ಕು ಬಾರಿ ಆ ಪುಸ್ತಕವನ್ನು ಓದಿದ್ದೀನಿ. ಓದಿದಾಗೆಲ್ಲ ರಕ್ತ ಕುದೀತಾ ಇರುತ್ತೆ. ಪುಸ್ತಕ ಓದಿದ ಮೇಲೆ ಈ ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಹೇಳಿರೋ ಘಟನೆ ಏನೇನೂ ಅಲ್ಲ. ದಯಮಾಡಿ ಒಮ್ಮೆ ಪುಸ್ತಕಗಳನ್ನ ಓದಿ, ಪುಸ್ತಕಗಳನ್ನ ಓದೋ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ನಿಮಗಿಂತ ಹೆಚ್ಚಾಗಿ ನಿಮ್ಮ ಮನೆ ಮಕ್ಕಳುಗಳಿಗೆ ಪುಸ್ತಕವನ್ನು ಓದೋ ಅಭ್ಯಾಸ ಮಾಡಿಸಿ. ಮನುಷ್ಯ ಯಾವತ್ತೂ ಇತಿಹಾಸನ ಮರಿಬಾರ್ದು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. ಆದಷ್ಟು ನಿಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋ ಶೇರ್ ಮಾಡೋ ಮುಖಾಂತರ ಇತಿಹಾಸದ ಇದೊಂದು ಗಳಿಗೆಯನ್ನು ನೆನಪು ಮಾಡಿ. Thank you.